ಭಗವದ್ಗೀತೆ ಅಧ್ಯಾಯ ಒಂದು ಶ್ಲೋಕ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡು. ಶ್ಲೋಕ. ಅರ್ಜುನ ಉವಾಚ ಸೇನಯೋರುಭಯೋರ್ಮಧ್ಯೆ ರಥಂ ಸ್ಥಾಪಯ ಮೇಚ್ಯುತ ಯಾವದೇತಾನ್ನಿರೀಕ್ಷ್ಯಾಹಂ ಯೋದ್ಧುಕಾಮಾನವಸ್ಥಿತಾನ್ ಕೈರ್ಮಯಾ ಸಹ ಯೋದ್ಧವ್ಯಮಸ್ಮಿನ್ನರಣಸಮುದ್ಯಮೇ. ಅರ್ಥ. ಅರ್ಜುನನು ಹೇಳಿದನು, ಅಚ್ಯುತ ಕೃಷ್ಣನೇ, ದಯವಿಟ್ಟು ನನ್ನ ರಥವನ್ನು ಎರಡು ಸೇನೆಗಳ ಮಧ್ಯೆ ನಿಲ್ಲಿಸು. ನಾನು ಯುದ್ಧಕ್ಕೆ ಸಿದ್ಧರಾಗಿ ನಿಂತ ಈ ಯೋಧರನ್ನು ನೋಡುವ ತನಕ, ಇವರಲ್ಲಿ ಯಾರ ವಿರುದ್ಧ ನಾನು ಹೋರಾಡಬೇಕೋ ಅದನ್ನು ಗಮನಿಸುವ ತನಕ. ವಿವರಣೆ. ಅರ್ಜುನನು ಸ್ನೇಹಿತನಂತೆ ಕೃಷ್ಣನನ್ನು ಅಚ್ಯುತ, ಯಾವಾಗಲೂ ಸ್ಥಿರ, ತಪ್ಪದೇ ಇರುವವನು ಎಂದು ಕರೆಯುತ್ತಾನೆ. ಯುದ್ಧ ಭೂಮಿಯಲ್ಲಿ ರಥವನ್ನು ಮಧ್ಯಭಾಗಕ್ಕೆ ನಿಲ್ಲಿಸಲು ಕೇಳುತ್ತಾನೆ. ಇದು ಕೇವಲ ಯುದ್ಧದ ತಂತ್ರವಲ್ಲ, ಆತ್ಮಪರೀಕ್ಷೆ ಮಾಡುವ ಘಳಿಗೆ. ಅರ್ಜುನನು ಯುದ್ಧಕ್ಕೆ ಬಂದಿದ್ದಾನೆ, ಆದರೆ ಯಾರ ವಿರುದ್ಧ ಹೋರಾಡಬೇಕು ಎಂಬುದನ್ನು ಇನ್ನೂ ಸ್ಪಷ್ಟವಾಗಿ ನೋಡಲು ಬಯಸುತ್ತಾನೆ. ಇದು ಒಂದು ತಾತ್ವಿಕ ಬದಲಾವಣೆಯ ಮತ್ತು ಭಾವನಾತ್ಮಕ ಸಂಘರ್ಷದ ಪ್ರಾರಂಭ. ಜೀವನ ಪಾಠ. ಯುದ್ಧ ಅಥವಾ ಯಾವುದೇ ದೊಡ್ಡ ನಿರ್ಧಾರ ಮಾಡಲು ಮೊದಲು ತಲುಪಬೇಕಾದ ಉದ್ದೇಶ ಸ್ಪಷ್ಟವಾಗಬೇಕು. ನಾವೆದುರಿಸುತ್ತಿರುವ ಸವಾಲುಗಳು ಮತ್ತು ಸತ್ಯದ ಮಧ್ಯೆ ದಿಟ್ಟವಾಗಿ ನಿಲ್ಲಬೇಕು. ಯಾವುದೇ ನಿರ್ಧಾರ ಮಾಡುವ ಮುನ್ನ ಅದರ ಪರಿಣಾಮಗಳನ್ನು ಸಂಪೂರ್ಣವಾಗಿ ಪರಿಶೀಲಿಸಬೇಕು. ಸಂದೇಶ: ಯುದ್ಧಕ್ಕೆ ಮೊದಲು ಧರ್ಮ, ಕರ್ತವ್ಯ ಮತ್ತು ಸಂಬಂಧಗಳ ಮಹತ್ವವನ್ನು ಅರ್ಥ ಮಾಡಿಕೊಳ್ಳಿ.